ಕಾರ್ತಿಕ ಮಾಸ ಆರಂಭವಾಗಿದೆ. ಕಾರ್ತಿಕ ಮಾಸದಲ್ಲಿ ನಾವು ಮನೆಗಳಲ್ಲಿ ಸಂಜೆಯ ಸಮಯದಲ್ಲಿ ದೀಪಗಳನ್ನು ಹಚ್ತೀವಿ. ದೇವಸ್ಥಾನಗಳಲ್ಲಿ ದೀಪೋತ್ಸವ ನಡೆಯುತ್ತೆ. ಕಾರ್ತಿಕ ಸೋಮವಾರದಂದು ಶಿವನನ್ನ ವಿಶೇಷವಾಗಿ ಆರಾಧಿಸಲಾಗುತ್ತೆ. ಹಾಗಾಗಿಯೇ ಧರ್ಮಸ್ಥಳ ಮತ್ತು ಇತರ ಶಿವನ ಸನ್ನಿಧಿ ಇರುವಂತಹ ಕ್ಷೇತ್ರಗಳಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತೆ. ಈ ಮಾಸ ತಪಸ್ಸು ಮತ್ತು ಉಪವಾಸಕ್ಕೆ ಮೀಸಲಾದ ಮಾಸವಾಗಿದೆ. ಈ ತಿಂಗಳಲ್ಲಿ ಭಗವದ್ಗೀತೆಯನ್ನ ನಿರಂತರವಾಗಿ ಪಠಿಸುವ ರೂಢಿಯೂ ಇದೆ. ಸ್ಕಂದ ಪುರಾಣದ ಪ್ರಕಾರ ಈ ಮಾಸದಲ್ಲಿ ಅನ್ನದಾನ ಮಾಡುವುದು ಬಹಳ ಶ್ರೇಷ್ಠವಾಗಿದೆ. ಕಾರ್ತಿಕ ಮಾಸದಲ್ಲಿ ಈ ಎಲ್ಲ ಆಚರಣೆಗಳ ಜೊತೆಗೆ ಮತ್ತೊಂದು ಮಹತ್ವವಾದ ಆಚರಣೆಯನ್ನು ಕೂಡ ನಾವು ಮಾಡ್ತೀವಿ. ಅದ್ಯಾವುದು ಅಂತ ಹೇಳಿದ್ರೆ ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ಮಾಡೋದು. ಸೂರ್ಯೋದಯಕ್ಕೂ ಮೊದಲೇ ನದಿ, ಕೊಳ ಅಥವಾ ಸರೋವರ ಅಥವಾ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡುವ ಸಂಪ್ರದಾಯವಿದೆ. ಇದರಿಂದ ಅಕ್ಷಯ ಪುಣ್ಯ ಲಭಿಸತ್ತೆ ಅನ್ನುವಂತಹ ನಂಬಿಕೆ ನಮ್ಮಲ್ಲಿದೆ. ಈ ಕಾರ್ತಿಕ ಮಾಸದಲ್ಲಿಯೇ ನಾವು ನದಿ ಸ್ನಾನವನ್ನ ಯಾಕೆ ಮಾಡಬೇಕು ಅನ್ನುವುದರ ಹಿಂದೆ ಒಂದು ಪುರಾಣದ ಕಥೆ ಇದೆ. ಶಂಕಾಸುರ ಎಂಬ ಒಬ್ಬ ರಾಕ್ಷಸನು ಬ್ರಹ್ಮನಿಂದ ವೇದಗಳನ್ನ ಅಪಹರಿಸಿ ಓಡಿ ಹೋಗ್ತಾ ಇರುವಾಗ ವೇದಗಳು ಅವನ ಕೈಯಿಂದ ಜಾರಿ ಸಮುದ್ರದಲ್ಲಿ ಬೀಳುತ್ತೆ. ದೇವತೆಗಳು ವಿಷ್ಣುವಿನ ಬಳಿ ಬಂದು ವೇದಗಳನ್ನು ರಕ್ಷಿಸಲು ಕೋರಿಕೊಳ್ತಾರೆ. ಆಗ ವಿಷ್ಣುವು ಮತ್ಸ್ಯ ರೂಪ ತಾಳಿ ವೇದಗಳನ್ನು ರಕ್ಷಿಸಲು ನೀರಿನಲ್ಲೇ ಉಳಿಯುತ್ತಾನೆ. ಈ ಕಾರಣದಿಂದಾಗಿಯೇ ಕಾರ್ತಿಕ ಮಾಸದಲ್ಲಿ ನಾವು ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ನದಿ, ಕೊಳ ಅಥವಾ ಸರೋವರದಲ್ಲಿ ಸ್ನಾನ ಮಾಡಿದರೆ ನಾರಾಯಣ ನೆಲೆಸಿರೋದ್ರಿಂದ ನಮಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಇಷ್ಟೇ ಅಲ್ಲ, ಕಾರ್ತಿಕ ಮಾಸದಲ್ಲಿ ಗಂಗಾ ಸ್ನಾನ ಕೂಡ ಬಹಳ ಶ್ರೇಷ್ಠವಾದದ್ದು. ಕಾರ್ತಿಕ ಮಾಸದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಅತ್ಯಂತ ಮಂಗಳಕರ ಅಂತ ನಂಬಿಕೆ ಇದೆ. ಇದಲ್ಲದೆ ದೀಪದಾನ ಮಾಡ್ತಾರೆ, ಯಜ್ಞದ ಆಚರಣೆಗಳನ್ನು ಕೂಡ ಕೈಗೊಳ್ತಾರೆ. ವೀಕ್ಷಕರೇ, ಇದಾಗಿತ್ತು ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ನಾವು ಯಾಕೆ ಮಾಡಬೇಕು ಅನ್ನುವುದರ ಬಗ್ಗೆ ಮಾಹಿತಿ. ಕಾರ್ಯಕ್ರಮ ಹೇಗನ್ನಿಸ್ತು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿಯವರೆಗೆ ನಮಸ್ಕಾರ.